ಇತ್ತೀಚಿನ ದಿನಗಳಲ್ಲಿ Darshan ರವರು ಥೈಲ್ಯಾಂಡ್ನಿಂದ ಬಂದ ನಂತರ ಸುಪ್ರೀಂ ಕೋರ್ಟ್ಗೆ ಹಾಜರಾಗಬೇಕಾಗಿತ್ತು. ಆದ್ದರಿಂದ ಸುಪ್ರೀಂ ಕೋರ್ಟ್ನಲ್ಲಿ ಇಂದು ಮಂಗಳವಾರದಂದು CCA ಪ್ರಕಾರ ಹಾಜರಾಗಬೇಕು ಎಂದು ಹೇಳಿದ್ದರು. ಆದರೆ ಇದರ ಮೂಲಕ ರಮ್ಯಾರವರು ರೇಣುಕಾಸ್ವಾಮಿ ಕುಟುಂಬಕ್ಕೆ ಇತ್ತೀಚಿನ ದಿನಗಳಲ್ಲಿ ಅವರಿಗೆ ನೆಮ್ಮದಿಯಾಗುತ್ತದೆ ಎಂದು ಒಂದು ಪೋಸ್ಟನ್ನು ಹಂಚಿಕೊಂಡಿದ್ದರು. ಇದನ್ನು ನೋಡಿದ Darshan ಫ್ಯಾನ್ಸ್ ರವರು ಈ ಕೆಟ್ಟ ಕೆಟ್ಟದಾಗಿ ರಮ್ಯಾರವರಿಗೆ ಕಮೆಂಟ್ ಮಾಡಿರುವುದನ್ನು ನೋಡಿ ರಮ್ಯಾರವರು ತಿರುಗಿಬಿದ್ದ ರಮ್ಯಾರವರು ಕಮಿಷನರ್ ಆಫೀಸಿಗೆ ಆ ID ಎಲ್ಲವನ್ನು ತೆಗೆದುಕೊಂಡು ಕಮಿಷನರ್ ಆಫೀಸಿಗೆ ಕಂಪ್ಲೇಂಟನ್ನು ನೀಡಿದ್ದಾರೆ. ಇದರ ಮೂಲಕ ವಿಜಯಲಕ್ಷ್ಮಿಯವರು ತನ್ನ ಪತಿಯನ್ನು ಆರೋಪಿ ಎನ್ನಲು ಯಾವ ಯಾವ ಹಕ್ಕು ಇಲ್ಲ, ಇನ್ನು ಸುಪ್ರೀಂ ಕೋರ್ಟಿಂದ ಕೂಡ ಆರ್ಡರ್ ಆಗಿಲ್ಲ, ಏಕೆ ನನ್ನ ಪತಿಯನ್ನು ಆರೋಪಿ ಎಂದು ಕರೆಯಬೇಕು ಎಂದು ವಿಜಯಲಕ್ಷ್ಮಿಯವರು ತಿರುಗಿಬಿದ್ದ ಕಾರಣ ವಿಜಯಲಕ್ಷ್ಮಿಯವರು ಕೂಡ ರಮ್ಯಾರವರಿಗೆ ಒಂದು ಮಾರ್ಮಿಕ ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ಜಾಣರನ್ನು ಸೈಲೆಂಟಾಗಿದ್ದರೆ ಜಾಣರೆಂದು ಗುರುತಿಸಬಹುದು, ಹೆಚ್ಚಾಗಿ ಮಾತನಾಡುತ್ತಿದ್ದರೆ ಅವರನ್ನು ಮೂರ್ಖರು ಎಂದು ಗುರುತಿಸಬಹುದು. ಇದರಲ್ಲಿ ಯಾರು ಮೂರ್ಖರು ಎಂದು ನೀವೇ ತಿಳಿದುಕೊಳ್ಳಿ ಎಂದು ಒಂದು ಬುದ್ಧನ ಫೋಟೋವನ್ನು ಹಾಕಿಕೊಂಡು ಮಾರ್ಮಿಕ ಪೋಸ್ಟನ್ನು ಹಂಚಿಕೊಂಡಿದ್ದಾರೆ ವಿಜಯಲಕ್ಷ್ಮಿಯವರು. ವಿಜಯಲಕ್ಷ್ಮಿ ಅವರು ರಮ್ಯಾರವರ ಮೇಲೆ ದೂರನ್ನು ದಾಖಲು ಮಾಡಲು ಹೋಗಿದ್ದರು. ಇದನ್ನು ಕಂಡು ಪವಿತ್ರ ಗೌಡರವರು ಎಲ್ಲರೂ ನಮ್ಮ ಬಗ್ಗೆನೇ ಮಾತನಾಡುತ್ತಾರೆ, ನಮ್ಮದೊಂದು ನಡೆದು ಹೋದ ಘಟನೆ, ಇದನ್ನೆಲ್ಲ ಕಂಡು ನಾನು ಈ ಕೇಸಿಂದ ದೂರವಾಗಲು ನೆಮ್ಮದಿಯಾಗಲು ಇಚ್ಛೆ ಪಡುತ್ತಾನೆ, ಎಲ್ಲರೂ ನನ್ನ ಮೇಲೆ ಮಾತನಾಡಬೇಡಿ ಎಂದು ತನ್ನ ನೆಟ್ಟಿಗರ ಬಳಿ ಹೇಳಿಕೊಂಡಿದ್ದಾರೆ. ವಿಜಯಲಕ್ಷ್ಮಿ ಅವರ ಬಗ್ಗೆ ಏನನಿಸುತ್ತದೆ ಕಾಮೆಂಟ್ ಮಾಡಿ.